IPL 2024 ಯಶ್ ದಯಾಳ್ರನ್ನು ಖರೀದಿಸಲು ಕಾರಣ ತಿಳಿಸಿದ RCB Coach Andy Flower. 2024ರ Indian premier league mini ಹರಾಜಿನಲ್ಲಿ ಬೆಂಗಳೂರು ಫ್ರಾಂಚೈಸಿ ಒಟ್ಟು ಆರು ಮಂದಿ ಆಟಗಾರರನ್ನು ಖರೀದಿಸಿತ್ತು. ಅವರಲ್ಲಿ Alzarri Joseph, Lockie Ferguson, Tom Curran, Yash Dayal, Swapnil Singh, Saurav ರನ್ನು RCB ಖರೀದಿಸಿತ್ತು. Mini ಹರಾಜಿನ ಬಳಿಕ RCB team management ವಿರುದ್ಧ ಸಾಕಷ್ಟು ಟೀಕೆಗಳು ಎದುರಾದವು. ಗುಜರಾತ್ ಟೈಟನ್ ಪರ ಆಡುವಾಗ ಐದು ಸಿಕ್ಸರ್ ಸಿಡಿಸಿದ ಯಶ್ ದಯಾಳ್ ಅವರನ್ನು ಖರೀದಿಸಿದ್ದಕ್ಕೆ RCB ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಹಾಗೂ ಮಿಚೆಲ್ ಮಾರ್ಷ್ರಂತಹ ಹಲವು ಸ್ಟಾರ್ ಆಟಗಾರರನ್ನು ಬಿಟ್ಟು ಅಲ್ಫರಿ ಜೋಸೆಫ್ ರವರನ್ನು ಖರೀದಿಸಿದ್ದಕ್ಕೆ ಹಲವಾರು ಸಿಡಿಮಿಡಿಗಳಿದ್ದವು. ಇದೀಗ ಈ ಬಗ್ಗೆ ಪ್ರತಿಕ್ರಿಯಿಸಿದ RCB Coach Andy Flower ಈ ಆಟಗಾರರನ್ನು ಖರೀದಿಯನ್ನು ಸಮರ್ಥಿಸಿಕೊಂಡಿದ್ದಾರೆ. ಇತ್ತೀಚೆಗೆ ಅಂತ್ಯವಾದ 2024ರ ಇಂಡಿಯನ್ ಪ್ರೀಮಿಯರ್ ಲೀಗ್ನ ಟೂರ್ನಿಯ ಮಿನಿ ಹರಾಜಿನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಒಟ್ಟು ಆರು ಆಟಗಾರರನ್ನು ಸೇರ್ಪಡೆಗೊಂಡಿದ್ದಾರೆ. ವೆಸ್ಟ್ ಇಂಡೀಸ್ನ ವೇಗಿ Alzarri Joseph, Yash Dayal, Lockie Ferguson, Tom Curran, Saurav Chauhan ಹಾಗೂ ಸ್ವಪ್ನಿಲ್ ಅವರನ್ನು ಬೆಂಗಳೂರು ಫ್ರಾಂಚೈಸಿ ಖರೀದಿಸಿತ್ತು. ಈ ಹಿನ್ನೆಲೆಯಲ್ಲಿ RCB ಖರೀದಿಸಿದ ಆಟಗಾರರ ಬಗ್ಗೆ ಅಭಿಮಾನಿಗಳು ಮಿಶ್ರ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿಯೂ ರಿಂಕು ಸಿಂಗ್ ಅವರ ಓವರ್ಗೆ ಐದು ಸಿಕ್ಸ್ ಹೊಡೆಸಿಕೊಂಡ ಯಶ್ ದಯಾಳ್ ಅವರನ್ನು ಖರೀದಿಸಿದ್ದಕ್ಕೆ RCB ವಿರುದ್ಧ ಸಾಕಷ್ಟು ಟೀಕೆಗಳು ಕೇಳಿಬಂದಿದ್ದವು. ಇತ್ತೀಚೆಗೆ ಟೈಮ್ಸ್ ಆಫ್ ಇಂಡಿಯಾ ಜೊತೆ ಮಾತನಾಡಿದ RCB Coach Andy Flower ಅವರು ಯಶ್ ದಯಾಳ್ ಹಾಗೂ ಅಲ್ಫರಿ ಜೋಸೆಫ್ ಅವರನ್ನು ಆಯ್ಕೆಗೆ ಸಮರ್ಥಿಸಿಕೊಂಡಿದ್ದಾರೆ. ಯಶ್ ದಯಾಳ್ ಅವರು ಕಳೆದ ವರ್ಷ ತೋರಿಸಿದ ಕೆಲ ಅತ್ಯುತ್ತಮ ಪ್ರದರ್ಶನಗಳನ್ನು ನಾವು ನೋಡಿದ್ದೆವು. ಹೊಸ ಚೆಂಡಿನಲ್ಲಿ ಸ್ವಿಂಗ್ ಮಾಡುವ ಮೂಲಕ ವಿಕೆಟ್ ಪಡೆಯುವ ಸಾಮರ್ಥ್ಯವನ್ನು ಅವರು ಹೊಂದಿದ್ದಾರೆ. ಹೌದು, ಡೆತ್ ಓವರ್ಗಳಲ್ಲಿ ನೀವು ಬೌಲ್ ಮಾಡುವಾಗ ತುಂಬ ಕಠಿಣವಾಗಿದೆ. ಆದರೆ ಮುಂದಿನ ಆವೃತ್ತಿ ನಮ್ಮ ಪರ ಯಶ್ ದಯಾಳ್ ಅತ್ಯುತ್ತಮ ಪ್ರದರ್ಶನ ತೋರಲಿದ್ದಾರೆ ಎಂಬ ವಿಶ್ವಾಸ ನಮಗಿದೆ ಎಂದು ಆ್ಯಂಡಿ ಫ್ಲವರ್ ಸಮರ್ಥಿಸಿಕೊಂಡಿದ್ದಾರೆ. 2024ರ ಯಶ್ ದಯಾಳ್ ಅವರು ಗುಜರಾತ್ ಟೈಟನ್ಸ್ ಪರ IPL cricket ಟೂರ್ನಿಗೆ ಪಾದಾರ್ಪಣೆ ಮಾಡಿದರು ಹಾಗೂ ತಮ್ಮ ಚೊಚ್ಚಲ ಆವೃತ್ತಿಯಲ್ಲಿ 11 ವಿಕೆಟ್ ಕಬಳಿಸಿದ್ದರು. ಆದರೆ 2023 IPLನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಎದುರಿಗೆ ಪಂದ್ಯದ ಕೊನೆಯ ಓವರ್ನಲ್ಲಿ ಐದು ಸಿಕ್ಸರ್ ರಿಂಕು ಸಿಂಗ್ ಅವರಿಂದ ಹೊಡೆಸಿಕೊಂಡಿದ್ದರು. ಇಷ್ಟು ಇವತ್ತಿನ ಸುದ್ದಿ. ಇನ್ನಷ್ಟು ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Shinchan Creation and ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವೀಡಿಯೋನೂ ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. Thank you for watching. Take care. Bye bye.